ಮುಕುಂದ ಮುರಾಹರಿ ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಬೆಂಬಿಡದೆ ಪೊರೆಯೋ. ವನವೂ ಶೋಭಿಪುದು ಆ ಅತಿ ಮನೋಹರವಾಗಿ ವನವೂ ಶೋಭಿಪುದು ಪತಿಯೇ ಕೇಳೆನ್ನಯ ಮನವು ಕೂತಿಹುದು.
ಆಹಾ
ಆ ನಲ್ಲ ನೀ ಪರಿಚಯಿಸು ವನದ ಮಧ್ಯದೊಳು, ನಲ್ಲ ನೀ ಪರಿಚಯಿಸು ವನದ ಮಧ್ಯದೊಳು, ಅಲ್ಲಿ ಶೋಭಿಪ ತರುವು ಯಾವುದೆಂದು, ಅಲ್ಲಿ ಶೋಭಿಪ ತರುವು ಯಾವುದೆಂದು.
ಆಹಾ
ಅಲ್ಲ ನೀ ಪರಿಚಯಿಸು ವನದ ಮಧ್ಯದೊಳು, ಅಲ್ಲಿ ಶೋಭಿಪ ತರುವು ಯಾವುದೆಂದು. ಆ
ಸ್ವಾಮಿ, ಸ್ವರ್ಗಲೋಕದ ಈ ನಂದನವನದಲ್ಲಿ ತಿರುಗಾಡುತ್ತಾ ಬರುತ್ತಾ ಇದ್ದವರು ನಾವು.
ಹಾ ಹಾ ಹೌದು.
ವನದ ಸೌಂದರ್ಯವನ್ನು ವೀಕ್ಷಿಸುತ್ತಾ ಬರುತ್ತಿರುವಂತಹ ಸಂದರ್ಭದಲ್ಲಿ ಅದು ಅದು ಆ ಕಡೆಯಲ್ಲಿ ನೋಡಿಯಂತೆ ವನದ ಮಧ್ಯದಲ್ಲಿ ಶಾಖೋಪಶಾಖೆಯಿಂದ ಕಂಗೊಳಿಸುತ್ತಾ ಇರುವಂತಹ ವೃಕ್ಷವೊಂದು ಕಾಣಿಸುತ್ತಾ ಇದೆ.
ಹಾ ಹ್ಮ್ ಹಾ ಹಾ
ಇದುವರೆಗೆ ನಾನು ಕಂಡವಳಲ್ಲ.
ಹ್ಮ್
ಆ ವೃಕ್ಷ ಯಾವುದೆಂದು ಹೇಳಬಹುದೇ ಪ್ರಭು?
ವರ ಮನೋಹರಿ ಕೇಳು ಪಾರಿಜಾತಕವು, ವರ ಮನೋಹರಿ ಕೇಳು ಪಾರಿಜಾತಕವು, ಶರದಿ ಮದನದೊಳು ಹುಟ್ಟಿಪ ತರುವು. ಪರಮ ಪಾವನ ಪುಷ್ಪದಿಂದ ಶೋಭಿಪುದು,
ಹೌದು.
ಪರಮ ಪಾವನ ಪುಷ್ಪದಿಂದ ಶೋಭಿಪುದು, ಈ ಸುರರಿಗೆಲ್ಲವೂ ಸಂಪ್ರೀತಿ ಆಗಿಹುದು. ವರಮನೋಹರೆ ಕೇಳು ಪಾರಿಜಾತಕವು,
ವಲ್ಲಭೆ ಸತ್ಯಭಾಮ, ಹಲವಾರು ಸುವಸ್ತುಗಳ ಪರಿಚಯವಾಗಿದೆ.
ಸ್ವಾಮಿ. ಹೌದು.
ದೂರದಲ್ಲಿ ಕಾಣುತ್ತಿರುವಂತಹ ವೃಕ್ಷದಲ್ಲಿ ಬಿಟ್ಟಿರುವಂತಹ ಹೂವು, ಅದರ ಸುವಾಸನೆ ನಾಸಿಕವನ್ನು ಭೇದಿಸ್ತಾ ಉಂಟು.
ಹಾ. ಹೌದು.
ಅದು ಸಾಮಾನ್ಯವಾದದ್ದಲ್ಲ.
ಮತ್ತೆ
ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿಕೊಂಡಿರುವಂತಹದ್ದು.
ಹಾ ಹಾ
ಅದನ್ನು ಪಾರಿಜಾತ ಅಂತ ಕೊಂಡಾಡುತ್ತಾ ಇದ್ದಾರೆ.
ಹೌದೇ?
ದೇವತೆಗಳಿಗೆ ಪ್ರೀತಿಯಾದ ವಸ್ತುವಾಗಿದೆ.
ಹ್ಮ್.
ಅದನ್ನು ನೋಡಿ ಆಕರ್ಷಿತಳಾಗತಿ ಅಂತ ಆದ್ರೆ ಕಾರಣ ಗೊತ್ತಾಗ್ಲಿಲ್ವಲ್ಲ.
ಹ್ಮ್. ಇದೆ ಸ್ವಾಮಿ, ನಮ್ಮ ಹದಿನಾರು ಸಾವಿರದ ಎಂಟು ಮಂದಿ ಸತಿಯರಲ್ಲಿ ಯಾರು ಮೇಲೆ ಯಾರು ಮೇಲೆ ಎನ್ನುವಂತಹ ಸ್ಪರ್ಧೆ ನಡೆಯುವುದಿದೆ.
ಏನು? ಹಾ ಹಾ ಹ್ಮ್.
ಅಂತೆಯೇ ದೇವಲೋಕದ ಈ ಪಾರಿಜಾತಕವನ್ನು ಕೊಂಡೊಯ್ದು ನನ್ನ ಮನೆಯ ಅಂಗಳದಲ್ಲಿ ನಾನು ನೆಟ್ಟದ್ದೇ ಆದರೆ ಅವರೆಲ್ಲರಿಗಿಂತ ಒಂದು ಕೈ ಮಿಗಿಲೆನಿಸಿಕೊಳ್ಳುತ್ತೇನೆ.
ಹಾ. ಹ್ಮ್. ಹಾ.
ಹಾಗಾಗಿ ಆ ಗಿಡವನ್ನ ನಾನು ಕೊಂಡೊಯ್ಯುತ್ತೇನೆ ಪ್ರಭು.
ಹ್ಮ್. ತಂದು ಹೋದೆವು ಅಂತ ಆದ್ರೆ ಮುಂದಾಗುವುದು ಸಮಸ್ಯೆ.
ಹಾ ಅಂದ್ರೆ
ಸುರರಿಗೆ ವರ್ತಮಾನ ತಿಳಿಯಿತು ಅಂತ ಆದ್ರೆ ನಮ್ಮಲ್ಲಿ ದ್ವೇಷ ಕಟ್ಟಿಕೊಳ್ಳುವುದಕ್ಕೆ ಮುಂದಾಗುತ್ತಾರೆ.
ಹಾ ಸ್ವಾಮಿ, ಒಂದೊಮ್ಮೆಗೆ ಅವರು ಭವರಕ್ಕೆ ಬಂದರು ಅಂತ ಹೇಳಿ ಆದ್ರೆ ಅವರನ್ನ ಸಮರದಲ್ಲಿ ಎದುರಿಸಿ ಎತ್ತೇನೆ ಹೊರತು ಆ ವೃಕ್ಷವನ್ನ ಬಿಡುವ ಮನವಿಲ್ಲ.
ಹ್ಮ್. ಹಾ. ಹಾ. ಹ್ಮ್.
ಅದನ್ನು ಕೊಂಡೊಯ್ಯುತ್ತೇನೆ ಪ್ರಭು.
ನಿನ್ನ ಮನ ಬಂದಂತೆ ಮಾಡಿಕೊ ಹೋಗು.
ಆಗಲಿ.
ಕುಂದಾಪುರ ಕಮಲಶಿಲೆ ಹತ್ರ ಎಡಮಗಿ.